ಪ್ರತಿ ತಿಂಗಳು ನಡೀತದೆ. 9ನೇ ತಿಂಗಳಲ್ಲಿ ಇನ್ನೂ ಏನು ನಾನು ಒಬ್ಬನೇ ಹೇಳಿದ್ರಿ, ವರಮಹಾಲಕ್ಷ್ಮಿ ಬಸ್ ಸರಿ ಬಂದಿಲ್ಲ ಮಾಡಬೇಡಿ ಅಂತ. ಕರ್ನಾಟಕದಲ್ಲಿ ನೋಡಿದ್ರೆ ಎಷ್ಟು ತೊಂದರೆ ಆಯಿತು, ಎಲ್ಲ ಕಡೆ ಆಗ್ತಾಯಿದೆ, ಮುಂದೆನೂ ಕೂಡ ಆಗುತ್ತೆ. ಈ ಜ್ಯೋತಿಷ್ಗಾಗೇ Aryavardhan ಈ ಜನ್ಮ ಎತ್ತಿದ್ದಾನೆ. ಯಾಕಂದರೆ ಇನ್ನೊಂದು ಪೀಸ್ ಮಾಸ್ಟರ್ ಪೀಸ್ ಈ ಭೂಮಿಲಿ ಹುಟ್ಟೋಕ್ಕಾಗಲ್ಲ. ಯಾಕಂದರೆ ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ನಾನು ಕೂಡ ನೋಡ್ತಾಯಿದ್ದೆ, ರಜನಿಕಾಂತ್ ಪಿಕ್ಚರ್ ಬರುತ್ತಪ್ಪ 14ನೇ ತಾರೀಕು, ಏನಪ್ಪ ಚೆನ್ನಾಗಿರ್ತದೆ ಮಕರ ರಾಶಿ ನೋಡಿ. ಅವತ್ತಿನ ದಿವಸನೇ ಇನ್ನೊಂದು ಹಿಂದಿ ಪಿಕ್ಚರು ರಿಲೀಸ್ ಆಗ್ತೈತೆ, ಅದು ಕಾದು ನೋಡೋಣ.
ಓಕೆ ಗುರುಗಳೇ, ಈ ವರ್ಷ ಅಂತೂ ತಾವು ಹೇಳಿದೆಲ್ಲ ಆಲ್ಮೋಸ್ಟ್ ಆಗಿದೆ. ಅಂದರೆ 9ನೇ ನಂಬರ್ ಕೆಡುಕು ಅಂತ ಹೇಳಿದ್ರಿ, ವರಮಹಾಲಕ್ಷ್ಮಿ ಹಬ್ಬನ 8ನೇ ತಾರೀಕು ಮಾಡಲೇಬಾರ್ದು ಅಂತ ಹೇಳಿದ್ರಿ. ಆ್ಯಂಡ್ ಕೆಲವ್ರಿಗಂತೂ ರಿಸಲ್ಟ್ ಅಂತೂ ಸಿಕ್ಕಿದೆ, ಮಾಡಿದವ್ರಿಗೆ ಮಾಡಬಾರ್ದಿತ್ತು ಅನ್ನೋ ಹಾಗೆ ಆಗಿದೆ. ಸೊ ಮುಂದಿನ ವರ್ಷದತ್ತ ಹೋಗೋದಾದರೆ, ಸೊ 2026ರಲ್ಲಿ ಯಾವ ನಂಬರ್ಗೆ ಲಕ್ ಇದೆ, ಯಾವ ನಂಬರ್ ಅನ್ಲಕ್ಕು ಅಂತ ಹೇಳೋದಾದ್ರೆ ಏನು ಹೇಳ್ತಾ ಹೋಗ್ತೀರಾ?
ಮೊದಲಿಗೆ 1ನೇ ನಂಬರ್ 1ನೇ ತಾರೀಕಲ್ಲಿ ಯಾರು ಹುಟ್ಟಿರ, 1ನೇ ತಾರೀಕು 1ನೇ ತಿಂಗಳು 10ನೇ ತಿಂಗಳು ಎರಡು ರಿಪೀಟ್ ಆಗುತ್ತೆ, ಅದೊಂದು ಮಾತ್ರನೇ ಎರಡು ಆಗುತ್ತೆ. 19, 28 ಭಾಳ ಮಿರಾಕಲ್ ನಂಬರ್ಸು. ಇದೆಲ್ಲವೂ ಕೂಡ 1 ಅನ್ನೋ ನಂಬರ್ಗೆ ಎರಡು ಆಗುತ್ತೆ. 1 ಅಂದರೆ ಸೂರ್ಯ, ಖಂಡಿತ ಅಲ್ಲ ಕೂಡ ಸೂರ್ಯನ ನಂಬರಿನಲ್ಲಿ ಸಿಗುತ್ತೆ 100%. ಇವರಿಗೆ ಸಕಲ ಸಂಪತ್ತು ಐಶ್ವರ್ಯವನ್ನು ಕೂಡ ದೇವರು ಭಗವಂತ ಕೊಟ್ಟೇ ಕೊಡ್ತಾನೆ, ತುಂಬ ಇರುವಂಥ ನಂಬಿಕೆ ಅದು. ಈ 1ನೇ ತಾರೀಕು, 10ನೇ ತಾರೀಕು, 19ನೇ ತಾರೀಕು, 28ನೇ ತಾರೀಕುವರೆಗೆ ಈ 2026ರಲ್ಲಿ ವಿಪರೀತ ರಾಜಯೋಗ ಇದೆ. ನಿಮ್ಮ ಲೈಫಲ್ಲಿ ನಿಮಗೆ ಏನಾದ್ರು ತೊಂದರೆ ಅಂತ ಕಂಡು ಬಂದರೆ ಅದು 8ನೇ ತಿಂಗಳಲ್ಲಿ ನೀವು ಏನಾದ್ರು ನಷ್ಟವನ್ನು ಅನುಭವಿಸಿದ್ರೆ, ಪ್ರಾಬ್ಲಮ್ ಆದರೆ, ಇಲ್ಲ ಸತ್ತೇ ಹೋಗ್ಬೋದು 100%. 8ನೇ ತಿಂಗಳಲ್ಲಿ ಹೈಯೆಸ್ಟು ನಿಮಗೆ ತೊಂದರೆಗಳಾಗುತ್ತೆ. ಆದರೆ ತುಂಬ ಚೆನ್ನಾಗಿದೆ. 8ನೇ ತಿಂಗಳಲ್ಲಿ ನಿಮಗೆ ಸಿಕ್ಕಾಪಟ್ಟೆ ತೊಂದರೆಗಳಾಗುತ್ತೆ 8ನೇ ತಿಂಗಳು. ಆದರೆ ನಿಮ್ಮ ಲೈಫಲ್ಲಿ ಈ 2026ರಲ್ಲಿ ನೀವೇನಾದ್ರು ನಿಮ್ಮ ಮೊಬೈಲ್ ಸಂಖ್ಯೆ 8ನೇ ನಂಬರ್ ಆಗಿದ್ದರೆ, ನಿಮ್ಮ ಮನೆ ನಂಬರ್ 8 ಆಗಿದ್ದರೆ, ವಾಹನ ನಂಬರ್ಸ್ 8 ಆಗಿದ್ರೆ ನಿಮಗೆ ತುಂಬ ಆಘಾತದಂಥ ತೊಂದರೆಗಳು ಅತಿ ಹೆಚ್ಚು ಆಗುತ್ತೆ 100%. ತುಂಬ 1, 10, 19ನೇ ತಾರೀಕುವರೆಗೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಲೈಫಲ್ಲಿ ಆ ಒಂದು ನಂಬರ್ಸ್ನ ನೀವು ಫಾಲೋ ಮಾಡೋದಲ್ಲ, ನಿಮಗೆ ಫೇವ್ರೇಟ್ ನಂಬರ್ನ ನಾನು ಕೊಡ್ತೀನಿ. ಈ ನಂಬರ್ಸ್ನ ಈ ಡೇಟಲ್ಲಿ ಅತಿ ಹೆಚ್ಚು ಈ ವರ್ಷದಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೆ 8ನೇ ತಿಂಗಳಲ್ಲಿ ನೀವು ಅವಾಯ್ಡ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ವಿಪರೀತ ರಾಜಯೋಗವನ್ನು ತಂದುಕೊಡೋ ತಿಂಗಳು 100%. ಅದು 3ನೇ ತಿಂಗಳು 12ನೇ ತಿಂಗಳಲ್ಲಿ ನಿಮಗೆ ಭಯಂಕರ ರಾಜಯೋಗನ ತಂದುಕೊಡುತ್ತೆ. ಏನು 8ನೇ ತಿಂಗಳಲ್ಲಿ ನೀವು ನಷ್ಟವನ್ನು ಅನುಭವಿಸ್ತೀರೋ, ಇದನ್ನು ನೀವು ನಷ್ಟ ಅನುಭವಿಸೋಕ್ಕಲ್ಲ ಅಂದರೆ ನೀವು ಹುಷಾರಾಗಿರ್ಬೇಕು. ಆಮೇಲೆ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ವರ್ಷದಲ್ಲಿ ಎರಡೆರಡು ಕೆಲಸವನ್ನು 2020ರಲ್ಲಿ ಎರಡೆರಡು ಕೆಲಸ ಒಟ್ಟೊಟ್ಟಿಗೆ ಮಾಡಬೇಡಿ. ಒಂದೊಂದು ಕೆಲಸನ ಒಂದು ದಿವಸಕ್ಕೆ ಒಟ್ಟಿಗೆ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಸಕ್ಸಸ್ ಕಾಣ್ತೀರ. 3ನೇ ತಿಂಗಳು 12ನೇ ತಿಂಗಳಲ್ಲಿ ನಿಮ್ಗೆ ಅತಿ ಹೆಚ್ಚು ಸಕ್ಸಸ್ಸನ್ನು ಕೊಡುತ್ತೆ. ನೀವು ಅತಿ ಹೆಚ್ಚು ನಿಮಗೆ ರಾಜಯೋಗ ಬರಬೇಕು ಅಂದರೆ ನಿಮ್ಮ ಲೈಫಲ್ಲಿ ನಿಮಗೆ ಸಾಕಷ್ಟು ಯೆಲ್ಲೋ ಕಲರ್ ಬಣ್ಣದ ಬಟ್ಟೆ, ಅದೇ ರೀತಿಯಲ್ಲಿ ನೀವು ದಕ್ಷಿಣಾಮೂರ್ತಿಯನ್ನು ಆರಾಧನೆ ಮಾಡೋದು, ನಿಮ್ಮ ಮನೇಲಿ ತುಂಬ ದಕ್ಷಿಣಾಮೂರ್ತಿ ಫೋಟೋ 2-3 ಇಡಿ, ನಿಮ್ಮ ಮನೆ ತುಂಬ ಪಾಸಿಟಿವ್ ಆಗುತ್ತೆ. ಭಾಳ ಜನಕ್ಕೆ ನಾನು ಹೇಳ್ತೀನಿ, ಯಾವಾಗಲೂ ಸನ್ಯಾಸಿದವ್ರನ್ನ ಆರಾಧನೆ ಮಾಡೋದಕ್ಕಿಂತ ನೀವು ದಕ್ಷಿಣಾಮೂರ್ತಿನ ಫೋಟೋವನ್ನು ಇಟ್ಟು ಪೂಜೆ ಮಾಡಿ, ನಿಮ್ಮ ಮನೆ ತುಂಬ ಚೆನ್ನಾಗಿ ಬೆಳಗುತ್ತೆ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರ.
ನಿಮ್ಮ ಮನೆಯಲ್ಲಿ ಹಳ್ಳಿ ಮರವನ್ನು ಇಟ್ಟು ಪೂಜೆ ಮಾಡಿ, ಹಳ್ಳಿ ಮರವನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಕನಕ ಪುಷ್ಯ ರಾಗವನ್ನು ನೀವು ಅತಿ ಹೆಚ್ಚು ದರ್ಶನ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಸಾಕಷ್ಟು ವೇಸ್ಟೇಜ್ ಆದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಒಂದು 12 kg, 15 kg, 25 kg ನಾಟಿ ಕಡಲೆಗಳನ್ನ ತಂದಿಡಿ. ನಿಮಗೆ ಹಾಳಾಗೋದ್ಮೇಲೆ ಅದನ್ನು ಹಸುಗೆ ನೆನೆಸ್ಬಿಟ್ಟು ಇಲ್ಲ ಕೆರೆಗೆ ಹಾಕಿ ಇಲ್ಲ ಹಸುಗೆ ತಿನ್ನಿಸಿ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಭಾಳ ದೇವರು ನಮಗೆ ಜೀರ್ಣ ಮಾಡೋಕ್ಕೆ ಶಕ್ತಿ ಇರೋಕ್ಕಿಲ್ಲ, ಆದರೆ ಮೀನಿಗೆ ಹಸುಗೆ ಜೀರ್ಣ ಮಾಡೋ ಶಕ್ತಿ ಇರುತ್ತೆ. ಆ ವರ್ಷದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಮಿನಿಮಮ್ ಎಂಥ ಬಡವ್ರ ಮನೇಲೂ ಕೂಡ ಕಡಲೆಕಾಳನ್ನು ಒಂದು 5 kg ಮೇಲೆ ಇಡಿ, ಅದು ಗುರುಗ್ರಹದ ಅನುಗ್ರಹಿಸುತ್ತೆ. ಇವತ್ತೇನೋ ಮುತ್ತು ರತ್ನವನ್ನು ದೇವರು ಭಗವಂತ ಕೊಟ್ಟಿದ್ದಾನೆ, ಇರೋ ಶ್ರೀಮಂತರು ಹಾಕ್ಯಾತಿದ್ದಾರೆ. ಹಿಂದೆ ರೈತರ ಹತ್ರ ತುಂಬ ಆಸ್ತಿ ಇತ್ತು. ನಿಮ್ಮ ಮನೆಯಲ್ಲಿ ಬೆಳೆದಿರುವಂಥ ಧಾನ್ಯಗಳನ್ನ ಅತಿ ಹೆಚ್ಚು ಬಳಸ್ತಾ ಇದ್ರಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಏನಾದ್ರು ಸ್ವಲ್ಪ ಕಡಲೆಕಾಳದ ಆಹಾರವನ್ನು ಜಾಸ್ತಿ ದೇವ್ರಿಗೆ ಮಾಡೋದು, ದೇವ್ರಿಗೆ ಉಸ್ಲಿ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ತುಂಬ ತುಂಬ ಚೆನ್ನಾಗಿದೆ. ಆದರೆ 8ನೇ ತಿಂಗಳಲ್ಲಿ ಹುಟ್ಟರೆ, 8ನೇ ತಿಂಗಳಲ್ಲಿ ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಅದು 1, 10, 19ನೇ ತಾರೀಕು, 28ನೇ ತಾರೀಕುವರೆಗೆ.